ಹರೇ ಕೃಷ್ಣ. ಆತ್ಮೀಯರೆಲ್ಲರಿಗೂ ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ಇವತ್ತು ಶ್ರವಣ ನಕ್ಷತ್ರದ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ವಂದೇ ವಿಷ್ಣುಂ ನೀಲವರ್ಣಂ ಶ್ರೋಣ ನಕ್ಷತ್ರವಲ್ಲಭಂ ಶಂಖಚಕ್ರಗದಾಪದ್ಮಧರಂ ಗರುಡವಾಹನಂ. ಶ್ರವಣ ನಕ್ಷತ್ರ ಮಹಾವಿಷ್ಣುವಿನ ನಕ್ಷತ್ರ. ಶ್ರವಣ ನಕ್ಷತ್ರದಲ್ಲಿ ಹುಣ್ಣಿಮೆ ಬರುವ ಮಾಸ ಶ್ರಾವಣ ಮಾಸ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಮಕ್ಕಳು ಮೊಮ್ಮಕ್ಕಳೊಂದಿಗೆ ಕೂಡಿದವರು, ಮಿತ್ರ ಬಾಂಧವರೊಂದಿಗೆ ಪ್ರೀತಿಯಿಂದ ಇರುವವರು, ಶತ್ರುಗಳನ್ನು ಉಪಾಯದಿಂದ ಮುಖಭಂಗ ಮಾಡಿ ಗೆಲ್ಲುವವರೂ ಆಗಿರುತ್ತಾರೆ. ಇವರು ಗುರಿಯನ್ನು ಸಾಧಿಸುತ್ತಾರೆ. ಶ್ರವಣ ನಕ್ಷತ್ರ ದೇವಗಣ ನಕ್ಷತ್ರ, ಮಕರ ರಾಶಿ. ಶ್ರವಣ ಅಂದರೆ ಕಿವಿಯಿಂದ ಕೇಳುವುದು ಅಂತ. ಹಾಗಾಗಿ ಇವರು ಒಳ್ಳೆಯ ಕೇಳುಗರಾಗಿರುತ್ತಾರೆ. ಅಂದರೆ ಬೇರೆಯವರ ಮಾತನ್ನು ಚೆನ್ನಾಗಿ ಆಲಿಸ್ತಾರೆ. ಶಾಸ್ತ್ರ, ಗ್ರಂಥ, ಪುರಾಣ, ಪುಣ್ಯಕಥಾ ಶ್ರವಣದಲ್ಲಿ ವಿಶೇಷವಾದ ಆಸಕ್ತಿ ಇರುವವರು, ದಾನ ಧರ್ಮಗಳನ್ನು ಮಾಡುವವರು ಆಗಿರುತ್ತಾರೆ. ಮತ್ತೊಬ್ಬರ ಹಿತಕ್ಕಾಗಿಯೂ ಶ್ರಮಿಸುವವರು. ಗಳಿಸಿದ್ದನ್ನೆಲ್ಲ ತನಗೆ ಮಾತ್ರ ಇರಲಿ ಎಂಬ ಸ್ವಾರ್ಥಿಯಾಗಿರದೆ ದೀನ ದರಿದ್ರರಿಗೂ ದಾನ ಮಾಡಿ ಪರರಿಗೆ ಒಳಿತು ಮಾಡುವ ಕಾರ್ಯದಲ್ಲಿ ಯಾವಾಗಲೂ ಎತ್ತಿದ ಕೈ ಇವರದು. ಇದರಿಂದ ದೇವರು ಇವರಿಗೆ ಯಾವ ಕೊರತೆಯನ್ನೂ ಮಾಡುವುದಿಲ್ಲ. ಯಾವಾಗಲೂ ಜ್ಞಾನದಾಯಕ ವಿಷಯ ಸಂಗ್ರಹಿಸುವವರು ಇವರು. ಯಾವ ವಿದ್ಯೆಯನ್ನಾದರೂ ಸ್ವೀಕರಿಸಿ ವಿದ್ವಾಂಸರಾಗುತ್ತಾರೆ. ಶ್ರವಣ ನಕ್ಷತ್ರದವರು ಯಾವುದಕ್ಕೂ ಕಡಿಮೆ ಇಲ್ಲದೆ ಸಿರಿವಂತರಾಗುವರು. ಇವರಿಗೂ ರೋಹಿಣಿ ನಕ್ಷತ್ರದವರ ಥರ ಎಲ್ಲವೂ ಚೆನ್ನಾಗಿರುವಾಗ ಅಸೂಯೆ ಪಡುವವರು, ಶತ್ರುಗಳು ಹೆಚ್ಚಾಗಿರುತ್ತಾರೆ. ಯಶಸ್ಸು ಸಂಪತ್ತು ಅಪಾರ ಗಳಿಸಿಕೊಳ್ಳುವರು. ಯಾರು ಏನಾದರೂ ಸ್ವಲ್ಪ ಉಪಕಾರ ಮಾಡಿದ್ರೂ ಅವರನ್ನು ಸದಾ ಸ್ಮರಿಸಿಕೊಂಡಿರುತ್ತಾರೆ. ಧನಧಾನ್ಯ ಕೀರ್ತಿ ಮುಂತಾದವು ಸುಖ ಸಂಪತ್ತು ಇವರ ಆಶ್ರಯದಲ್ಲೇ ಇರುತ್ತವೆ. ಆದರೆ ಸಿಕ್ಕಿದ್ದನ್ನು ಎಲ್ಲರಿಗೂ ಹಂಚುವ ಕೆಲಸವೇ ಇವರದಾಗಿರುತ್ತೆ. ಬೇರೆಯವರಿಗೆ ಏನಾದರೂ ಒಂದು ಸಹಾಯ ಮಾಡಬೇಕು ಎಂಬ ಇಚ್ಛೆ. ಇವರಲ್ಲಿ ಹೆಚ್ಚಿನವರು ವಿದೇಶ ಸಂಚಾರ ಮಾಡ್ತಾ ಇರ್ತಾರೆ ಅಥವಾ ವಿದೇಶದಲ್ಲೇ ಇರ್ತಾರೆ. ಇವರಿಗೆ ಮತ್ಸ್ಯರೇಖೆ ಇರುತ್ತೆ. ಶ್ರವಣ ನಕ್ಷತ್ರದವರು ನೋಡಿ ಮತ್ಸ್ಯರೇಖೆ ಇದೆಯಾ ಅಂತ ಕಮೆಂಟ್ ಮಾಡಿ. ಶ್ರವಣ ನಕ್ಷತ್ರ ಒಂದನೇ ಪಾದದವರಿಗೆ ಸಂತಾನ ಸಂಖ್ಯೆ ಕಡಿಮೆ. ಇವರು ಮಂಗಳಾಂಶವಾದ್ದರಿಂದ ಕೋಪ ಜಾಸ್ತಿ, ಜಗಳ ಮನಸ್ತಾಪದಲ್ಲೇ ಇರುತ್ತಾರೆ. ಹಲವಾರು ಕಾರ್ಯಗಳ ಪ್ಲ್ಯಾನಿಂಗ್ ಮಾಡ್ತಾರೆ, ಆದರೆ ಕೆಲವೇ ಕೆಲವು ಕೆಲಸಗಳು ನಡೆಯುವುದು.
ಎರಡನೇ ಪಾದದವರು ಸೇವಕರನ್ನು ಅಧೀನದಲ್ಲಿಟ್ಟುಕೊಂಡು ಕೆಲಸ ಮಾಡಿಸುವವರು. ಆದರೂ ಮೃದು ಸ್ವಭಾವ, ಮಧುರ ಮಾತನ್ನಾಡಿ ಜನರ ಪ್ರೀತಿ ಗಳಿಸುತ್ತಾರೆ. ಹಲವಾರು ರೀತಿಯಲ್ಲಿ ಸುಖ ಸೌಭಾಗ್ಯ ಸಂಪನ್ನರಾಗಿರುತ್ತಾರೆ. ಇವರು ಕವಿಗಳೂ ಆಗಿರುತ್ತಾರೆ. ಶ್ರವಣ ನಕ್ಷತ್ರ ಮೂರನೇ ಪಾದದವರು ಉದಾರ ಬುದ್ಧಿ ಇದ್ದರೂ ಮಾತು ಕಠಿಣ. ಇವರು ಚಿತ್ರಕಲೆಯಲ್ಲಿ ನಿಪುಣರು. ಹಣ ಸಂಪಾದಿಸಲು ತುಂಬ ಶ್ರಮಪಡುವವರು, ಪರೋಪಕಾರಿ, ಸದಾಚಾರಿ ಆಗಿರುತ್ತಾರೆ. ನಾಲ್ಕನೇ ಪಾದದವರು ಧಾರ್ಮಿಕ ಚಟುವಟಿಕೆಯಲ್ಲಿ ತೊಡಗಿರುತ್ತಾರೆ. ಕೃಷಿ, ವ್ಯವಸಾಯ ವ್ಯವಹಾರದಲ್ಲಿ ಜೀವನದ ದಾರಿ ಕಂಡುಕೊಳ್ಳುತ್ತಾರೆ. ಸಮಾಜದಲ್ಲಿ ಎಲ್ಲರ ಗೌರವ ಪ್ರೀತಿಗೆ ಪಾತ್ರರಾಗಿರುತ್ತಾರೆ. ಸತ್ಕಾರ್ಯಕ್ಕೆ, ಧರ್ಮ ಕಾರ್ಯಕ್ಕೆ ತನು ಮನ ಧನದಿಂದ ಪರಿಶ್ರಮಿಸಿ ಎಲ್ಲರಿಗೂ ಸಹಾನುಭೂತಿ ತೋರಿಸಿ ಎಲ್ಲರ ದೃಷ್ಟಿಯಲ್ಲಿ ಶ್ರೇಷ್ಠ ಸ್ಥಾನ ಪಡೆಯುತ್ತಾರೆ. ಶ್ರವಣ ನಕ್ಷತ್ರದವರು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾದರೂ ಪುನರ್ವಸು, ವಿಶಾಖ, ಪೂರ್ವಭಾದ್ರ, ಮೃಗಶಿರ, ಚಿತ್ರ, ಧನಿಷ್ಠ, ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರಗಳಿರುವ ದಿನ ನೋಡಿಕೊಂಡು ಕೆಲಸ ಮಾಡಿದರೆ ಕೆಲಸಗಳು ಸುಸೂತ್ರವಾಗಿ ನಡೆಯುತ್ತವೆ. ಒಳ್ಳೆಯದಾಗಲಿ, ಶುಭವಾಗಲಿ. ಮುಂದಿನ ವಿಚಾರ ಹಾಗೂ ವಿಶೇಷಗಳೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ, ಧನ್ಯವಾದಗಳು. ರಾಧೆ ರಾಧೆ.